ಈಗಾಗಲೇ ಮತದಾರರು ಮತ ಹಾಕಿ ನಾಲ್ಕನೇ ತಾರೀಕು, ನಾಳೆ ನಾಲ್ಕನೇ ತಾರೀಕು ಕೌಂಟಿಂಗ್ ಇದೆ. ಎಕ್ಸಿಟ್ ಪೋಲ್ಗಳು ಬರ್ತಾ ಇದೆ. ಎಕ್ಸಿಟ್ ಪೋಲ್ಗಳು ಸ್ವಲ್ಪ ಆಚೆ ಈಚೆ ಆಗ್ಬೋದು, ಬಿಟ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗೋದು ಅಂತೂ ಶತಸಿದ್ಧ ಅದು. ಹಾಗಾಗಿ ಎಕ್ಸಿಟ್ ಪೋಲ್ ಇಂದ ಕಾಂಗ್ರೆಸ್ ಅವರು ತುಂಬಾ ವಿಚಲಿತರಾಗಿದ್ದಾರೆ. ವಿಚಲಿತರಾಗಬೇಕಾದಂತ ಅವಶ್ಯಕತೆ ಇಲ್ಲ. ಕಾರಣ, ಜನ ತೀರ್ಮಾನ ಮಾಡಿದ್ದಾರೆ. ಜನ ರಾಷ್ಟ್ರಕ್ಕೆ ಮೋದಿ ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನೀವು ಭಾಗ್ಯಗಳನ್ನ ಹೇಳಿ ಏನೇನ್ ಬೇಕೆಲ್ಲ ಹೇಳಿದ್ರಿ ಅಧಿಕಾರಕ್ಕೆ ಬರ್ಬೇಕಾದ್ರೆ. ಅದಕ್ಕೋಸ್ಕರ ಅವ್ರು ನಿಮ್ಮನ್ನ ನಂಬಿ ಪಾಪ ನೂರ ಮೂವತ್ತೈದು ಸ್ಥಾನ ಕೊಟ್ರು. ಅದೇ ನಂಬಿಕೆಯನ್ನ ಈ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇಟ್ಟು ನಿಮಗೆ ಕೊಡ್ಬೇಕು ಅನ್ನೋ ವಿಚಾರ ಜನರಲ್ಲಿ ಇರ್ಲಿಲ್ಲ. ಜನರಿಗೆ ಬೇಕಾಗಿದ್ದು ದೇಶಕ್ಕೆ ಪ್ರಧಾನಮಂತ್ರಿ ಮೋದಿಯವರು ಬೇಕು ಅನ್ನೋ ದೃಷ್ಟಿನಲ್ಲಿ ಈ ಬಾರಿ ನಾಲ್ಕನೇ ತಾರೀಕು ನಾಳೆ ನಡೀತಕ್ಕಂಥ ಮತ ಎಣಿಕೆಯಲ್ಲಿ ಅದೇ ಎಕ್ಸಿಟ್ ಪೋಲ್ ಆಗಿದೆ. ಅದೇನು ಆಶ್ಚರ್ಯಕರವಾದ ವಿಚಾರ ಅಲ್ಲ. ಎಲ್ಲರೂ ನಿರೀಕ್ಷೆ ಮಾಡಿದ್ದು ನಿರೀಕ್ಷೆ ಮಾಡಿದಂತೆ ಆಗ್ತಾ ಇದೆ.
ಸರ್, ಕಾಂಗ್ರೆಸ್ ಅವರು ಹೇಳ್ತಾರೆ, ಏನ್ ಎಕ್ಸಿಟ್ ಪೋಲ್ ಬಂದಿದೆ, ಇದು ಮೋದಿ ಮೀಡಿಯಾದವರು ಮಾಡಿರೋದು, ನಾವು ಇದಕ್ಕೆ ನಂಬಲ್ಲ.
ಮೋದಿ ಮೀಡಿಯಾದವರು ಮಾಡಿದ್ದಾರೆ ಹೇಳ್ತಾ ಇದ್ದಾರೆ. ಜನ ಮೀಡಿಯಾದವರು ಆಗ್ಲೇ ಮಾಡಿ ಇಟ್ಟಿದ್ದಾರೆ. ಒಂದ್ ಒಂದ್ ಇಪ್ಪತ್ನಾಲ್ಕು ಗಂಟೆನಾರು ಸಂತೋಷವಾಗಿರ್ಲಿ ಬಿಡಿ ಅವರು. ಇಪ್ಪತ್ನಾಲ್ಕು ಗಂಟೆ ಆದ್ಮೇಲೆ ಗೊತ್ತಾಗುತ್ತಲ್ಲ. ಇಪ್ಪತ್ನಾಲ್ಕು ಗಂಟೆ ಆದ್ರೆ ಗುಮ್ಮಲ್ಲಿ ಇರ್ಲಿ ಪಾಪ, ನಾವು ಬಂದ್ಬಿಟ್ಟಿದೀವಿ, ನಾವು ಈ ದೇಶದಲ್ಲಿ ಅಧಿಕಾರ ಮಾಡ್ತೀವಿ ಅಂತ ಈ ದಿವಸ ಭ್ರಮೆ ಮಾಡ್ತಾ ಇಲ್ಲ. ಆ ಭ್ರಮೆ ಪಾಪ ಆ ಭ್ರಮೆಯಲ್ಲಿ ಇರ್ಬೇಕು ಅಂತ ಅವ್ರು ಯೋಚನೆ ಮಾಡಿದ್ದಾರೆ. ನಾಳೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಆ ಭ್ರಮೆ ಮಾಯ ಆಗುತ್ತೆ. ಅದಕ್ಕೆ ಅಷ್ಟು ಬೇಗ ಮಾಯ ಆಗೋದ್ ಬೇಡ, ಹನ್ನೆರಡು ಗಂಟೆ ನಂತರ ಮಾಯ ಆಗುತ್ತೆ.
ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಎಕ್ಸಿಟ್ ಪೋಲ್ ಅಲ್ಲಿ ಮೂರರಿಂದ ಐದು ಸೀಟ್ ಅಂತ ಹೇಳ್ತಿದ್ದಾರೆ. ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನಾವು ಹದಿನಾಲ್ಕರಿಂದ ಹದಿನೈದು ಸೀಟ್ ಗೆಲ್ತೀವಿ ಅಂತ ಹೇಳ್ತಾರೆ.
ರೀ ಸ್ವಾಮಿ, ಕನ್ಸ್ ಕಾಣಕ್ಕೇನು, ಕನ್ಸ್ ಕಾಣ್ಬೋದು ರೀ, ಒಳ್ಳೆ ಕನ್ಸ್ ಕಾಣ್ಲಿ, ಬೇಡ ಅಂದ್ರೆ ಅವ್ರು ಕನ್ಸ್ ಕಾಣ್ತಾ ಇದಾರೆ. ಹಗಲ್ ಕನ್ಸು ಅಂತ ಗೊತ್ತಿಲ್ಲ, ಹಗಲ್ ಕನ್ಸ್ ಕಾಣ್ತಾ ಇದಾರೆ. ಆ ಕನ್ಸ್ ಕಾಣೋ ವಿಚಾರದಲ್ಲಿ ಪಾಪ ಯಾವ ಅವರೆಲ್ಲರೂ ಸರ್ವ ಸ್ವತಂತ್ರ, ನಾನು ಕನ್ಸ್ ಕಾಣೋಕೆ ಸರ್ವ ಸ್ವತಂತ್ರ. ಆ ಕನ್ಸ್ ಕಾಣ್ತಾ ಇದಾರೆ ಪಾಪ, ಕನ್ಸಾಗ್ಲಿ, ನನ್ಸಾಗಲ್ಲ ಅದು, ಜನ ಬರ್ದಿಟ್ಟಾಗಿದೆ. ಹಾಗಾಗಿ ಹಾಗಾಗಿ ದೇಶದ ಚುನಾವಣೆ ಇವತ್ತಲ್ಲ, ಬಿಗಿನಿಂಗ್ ಅಲ್ಲೇ ಸ್ಟಾ ಪ್ರಾರಂಭದಲ್ಲಿ ಚುನಾವಣೆ ಆಯ್ತಲ್ಲ, ಅವತ್ತೇ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಬಂದ್ರು. ಎಷ್ಟ್ ಸೀಟು ಅನ್ನೋದು ವಿಚಾರ ನಾಳೆ ಸ್ವಲ್ಪ ಆಚೆ ಈಚೆ ಗೊತ್ತಾಗ್ತದೆ.
ಅಬ್ಕಿ ಬಾರ್ ಚಾರ್ ಸौ ಪಾರ್ ಮಾಡ್ತೀರಾ?
ಅದು ನೋಡಿ ಹೇಳಿದ್ದಾರೆ, ಜನ ನಿರೀಕ್ಷೆಗೂ ಮೀರಿ ಮತ ಕೊಟ್ಟಿದ್ದಾರೆ. ಜನ ನಿರೀಕ್ಷೆ ಏನು? ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಅಷ್ಟೇ, ಬೇರೆ ಇಲ್ಲ. ನಿರೀಕ್ಷೆ ತುಂಬಾ ಆದ್ರೆ ಆಪ್ಗೆ ಬಾರ್ ಚಾರ್ಸು ಆಗಕ್ಕೆ ಅದೇನು ದೊಡ್ಡ ವಿಚಾರ ಏನಲ್ಲ, ದೊಡ್ಡ ವಿಚಾರ ಏನಲ್ಲ.
ಒಟ್ಟಾರೆ ಮೂರನೇ ಬಾರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು
ಶತಸಿದ್ಧ, ಶತಸಿದ್ಧ. ಅಮ್ಮ ಪ್ರಧಾನ ಮಂತ್ರಿ, ನಮ್ ಪ್ರಧಾನ ಮಂತ್ರಿ ಅಂತ ಹೇಳಕ್ ಅವರಿಗೆ ನಾಚಿಕೆ ಆಗುತ್ತಲ್ಲ. ಮತ್ತ ಇನ್ನೊಂದ್ ಐದು ವರ್ಷ ಹೇಳ್ಬೇಕಲ್ಲ ಅವರು ಪ್ರಧಾನ ಮಂತ್ರಿ ಅಂತ, ಅದು ನುಂಗ್ಲಾರ್ ತುತ್ತು ಅವರಿಗೆ. ಹಾಗಾಗಿ ಸರ್ಕಾರ ಅಧಿಕಾರ ನೂರ್ ಮೂವತ್ತೈದು ಜನ ಕೊಟ್ಟಿದ್ದಾರೆ ನಿಮಗೆ. ಆ ನೂರ್ ಮೂವತ್ತೈದು ಜನ ಕೊಟ್ಟಿರೋ ಒಳ್ಳೆ ಸುಭದ್ರವಾದ ಸರ್ಕಾರ ಮತ್ತೆ ಜನರಿಗೆ ಬೇಕಾಗಿರ್ತಕ್ಕಂಥ ವಿಚಾರಗಳನ್ನ, ಅನೇಕ ವಿಚಾರಗಳನ್ನ ಮರಳು ಮಾಡಿ ತಗೊಂಡ್ರಲ್ಲ, ಆ ಮರಳು ಮಾಡಿದಂತ ವಿಚಾರವನ್ನ ಇವತ್ತು ಕಾರ್ಯಗತ ಮಾಡಿ ನೀವು ಅಂತ ನಾನು ಅವರಿಗೆ ವಿನಂತಿ ಮಾಡ್ತೇನೆ.
ಲೋಕಸಭಾ ಕ್ಷೇತ್ರದಿಂದ ಬಿ ವೈ ರಾಘವೇಂದ್ರ ಹಾಲಿ ಸಂಸದರು ಗೆಲುವು ಅಂತ ಹೇಳಿ ನಿರೀಕ್ಷೆ ದುರಸ್ತಿ ಎಷ್ಟು ಅಂತರದಿಂದ ಗೆಲ್ಲುತ್ತೆ?
ಹಾ, ನನ್ನ ಪ್ರಕಾರ ಎರಡ್ ಲಕ್ಷಕ್ಕೂ ಮಿಗಿಲಾಗಿ ಗೆಲ್ತಾರೆ, ಎರಡ್ ಲಕ್ಷಕ್ಕೂ.
ಅವರು ಕೂಡ ಮೂರನೇ ಬಾರಿ ಆಗ್ತಾ ಇದ್ದಾರೆ.
ಹಾ
ಅವರು ಕೂಡ ಮತ್ತೆ ಪುನಃ.
ಸರ್, ಇದರಲ್ಲಿ ಜೆ ಡಿ ಎಸ್ ಬಿಜೆಪಿ ಹೊಂದಾಣಿಕೆ, ಮೋದಿ ಪರವಾಗಿರ್ತಕ್ಕಂಥ ಅಲೆ ಮತ್ತು ರಾಘವೇಂದ್ರ ಅವರು ಮಾಡಿರ್ತಕ್ಕಂಥ ಅನೇಕ ಅಭಿವೃದ್ಧಿ ಕಾರ್ಯಗಳು, ಯಡಿಯೂರಪ್ಪನವರ ಕೊಡುಗೆ ಈ ಜಿಲ್ಲೆಗೆ ಸಾಕಷ್ಟಿದೆ. ಆ ದೃಷ್ಟಿಯಲ್ಲಿ ರಾಘವೇಂದ್ರ ಅವರು ನಾಲ್ಕನೇ ಬಾರಿ ಗೆಲ್ಲಬೇಕು ಅವರು.